Welcome to the Mobile Tech in Canada channel. Here you can find videos about tech-related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ ಧನ್ಯವಾದಗಳು ಮೊಬೈಲ್ ಟೆಕ್ ಇನ್ ಕಾಣದ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಹೊಚ್ಚ ಹೊಸ ಟ್ಯುಟೋರಿಯಲ್ ಗೆ ಸ್ವಾಗತಿಸ್ತಾ ಇದ್ದೀನಿ ನಾನು ನಿಮ್ಮ ಗೆಳೆಯ ಸೊಹಿಲ್ ಹಾಗೇನೆ ಇವತ್ತು ಹ್ಞೂ ನಾನು ಒಂದು ಅಪ್ಲಿಕೇಶನ್ ಬಗ್ಗೆ ತರ್ಸೋಕ್ಕೆ ಹೋಗ್ತಾ ಇದ್ದೀನಿ ಫಸ್ಟು ನಾನು ಟಿ ಟಿ ಎಸ್ ರೀಟನ್ನು ಕಡಿಮೆ ಮಾಡ್ತೀನಿ ಅಲ್ಲಿವರೆಗೂ ನಮ್ಮ ಚಾನಲ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಬೇಕು ನೀವು ಎಲ್ಲ ನೋಡ್ತಿದ್ದೀರ ಚಾನಲ್ನ ನಾನು ಇದು ಮಾಡ್ತೀನಿ ಸರ್ ಶೋ ಮಾಡ್ತೀನಿ ಇದನ್ನು ಅದು ಮಾಡಿದ್ದೀನಿ ನಾನು ಯಾವ ಅಪ್ಲಿಕೇಶನ್ ಅದ ತೋರಿಸ್ತೀನಿ ಇವಾಗ ಇದೊಂದು ಒಳ್ಳೆ ಟ್ಯೂಟೋರಿಯಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಈ ಅಪ್ಲಿಕೇಶನ್ ಉದ್ದೇಶ ಏನಂದರೆ ನಿಮ್ಮ ಫೋನಲ್ಲಿರುವಂಥ ಅಷ್ಟಿಷ್ಟು ಅಪ್ಲಿಕೇಶನ್ಗಳ ಡೀಟೇಲ್ಸ್ ತಿಳ್ಕೊಬೋದು ಓಪನ್ ಮಾಡ್ತೀನಿ ಸರ್ಚ್ ಇದೆ ಸರ್ಚಲ್ಲಿ ಯೂಸಿಗೆ ಬರಲ್ಲ ಅಪ್ಲಿಕೇಶನ್ ಸರ್ಚ್ ಮಾಡ್ಬೋದು ಬಟ್ ಯೂಸ್ ಏನು ಸರ್ಟ್ ಮಾಡಬಹುದು ಅಂದ್ಕೊಂಡಿದ್ದೀನಿ ಸೆಟ್ಟಿಂಗ್ ಸೆಟ್ಟಿಂಗಲ್ಲಿ ಎರಡು ಮೂರು ಆಪ್ಷನ್ ಇದೆ ಅಷ್ಟೇ ಸೆಟ್ಟಿಂಗ್ ನಾನು ತೋರಿಸ್ತೀನಿ ಇದು ಇದರಲ್ಲಿ ಏನಿಲ್ಲ ಇದ್ರಲ್ಲಿ ಸರ್ಚ್ ಇದೆ ಪ್ಯಾಕೇಜ್ ನೇಮ್ಸ್ ಇದು ಅಪ್ಲಿಕೇಶನ್ ನೇಮ್ ಹೇಳ್ತಾ ಇದೆ ಇಮೇಜ್ ಇದರಲ್ಲೂ ಏನಿಲ್ಲ ಯೂಸರ್ ಸೆಟ್ಟಿಂಗ್ ಓಪನ್ ಮಾಡಿ ತೋರಿಸ್ತೀನಿ ಸೆಟ್ಟಿಂಗ್ ಏನಿದೆ ಅಂತ ಕಾಪಿ ಅಂದರೆ ನಿಮ್ಮ ಅಪ್ಲಿಕೇಶನ್ ಕಡಿಮೆ ನಾವು ಕಾಪಿ ಮಾಡ್ಕೋಬಹುದು ಇಲ್ಲಿ ಅಪ್ಲಿಕೇಶನ್ ನೇಮ್ ಗೊತ್ತಾಗಿಲ್ಲ ಅಂದರೆ ಇದು ಅಂದ್ರೆ ಲಾಂಚರ್ ನೇಮ್ ಅಥವಾ ಅಪ್ಲಿಕೇಶನ್ ಐಕಾನ್ ಏನಿರುತ್ತೆ ಅಥವಾ ಲಾಂಚರ್ ಏನಿರುತ್ತೆ ಅದು ಕಾಪಿ ಮಾಡ್ಕೋಬಹುದು ಇಷ್ಟೇ ಇರೋದು ವಾಪಸ್ ಬರ್ತೀನಿ ನಾನು ಇಲ್ಲಿ ಸಿಸ್ಟಮ್ ಆ್ಯಪ್ಸ್ ಅಲ್ಲ ಇಲ್ಲಿ ನಿಮ್ಮ ಫೋನಲ್ಲಿರುವಂಥ ಅಪ್ಲಿಕೇಶನ್ಗಳು ಇಲ್ಲೇ ತೋರಿಸುತ್ತೆ ನಮಗೆ ನೋಡೋಣ ಸಿಸ್ಟಮ್ ಆ್ಯಪ್ ಅಂತ ಇದೆ ಸೆಲೆಕ್ಟ್ ಮಾಡ್ತೀನಿ ಇದರಲ್ಲಿ ಏನು ಬರುತ್ತೆ ನೋಡೋಣ ये चकमाड़ वगैरह क्या नहीं लांग ये तुम्हें चकमार थी एक्सेसिबिलिटी में चकमार थी एन बर्थ नोरा ना

ಅಕ್ಸೆಸಿಬಿಲಿಟಿ ಇನ್ಫೋ ಏನಿದೆ ಇನ್ಫೋ ಇಲ್ಲ ಇನ್ಫೋ ತೋರಿಸ್ತಾ ಇದೆ ಇದರಲ್ಲಿ ಇದರಲ್ಲಿ ಏನಿಲ್ಲ ಎಲ್ಲ ಅಪ್ಲಿಕೇಶನ್ಗಳಲ್ಲೂ ನಿಮಗೆ ತೋರಿಸುತ್ತೆ ಅಂದರೆ ಇದು ಅಪ್ಲಿಕೇಶನ್ ಏನಕ್ಕೆ ಏನಕ್ಕಾದ್ರೂ ಸ್ವಲ್ಪ ಯೂಸ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ಡೀಟೇಲ್ಸು ಕಾಪಿ ಆ್ಯಪ್ ನೇಮ್ಗಳನ್ನ ನಾವು ಕಾಪಿ ಮಾಡ್ಕೋಬೋದು ಯಾಕಂದರೆ ನೀವು ಸ್ಪೆಲ್ಲಿಂಗ್ ಟೈಪ್ ಮಾಡುವಾಗ ಸ್ಪೆಲ್ಲಿಂಗ್ ನೆನಪಿರಲ್ಲ ಅನ್ನೋ ಸತಿ ಆಗಗೆ ಸೆಲೆಕ್ಟ್ ಅಸರ್ ಯರ್ ಆಪ್ ಇಸ್ ಅ ರೆಪ್ ಸಿسٹم ಆಪ್ ಸಿسٹم ಆಪ್ ಸೆಲೆಕ್ಟ್ ಸಿسٹم ಯೂಸರ್ ಆಪ್ ಇಸ್ ಅ ರೆಪ್ ಸಿسٹم ಆಪ್ ಚೆಕ್ ಆಪ್ ಚೆಕ್ ಆಟೋಲ್ಯಾಪ್.virtualapp.autoover ನೋಡಿ ಸಿسٹم ಆಪ್ ಇದೋ ಸಿسٹم ಆಪ್ फ्रेंड्स ಈ ಟ್ಯುಟೋರಿಯಲ್ ಇಷ್ಟೋ ಜಾಸ್ತಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ನಿಮ್ಗೆ ಏನಕ್ಕಾದ್ರೂ ಯೂಸ್ ಆಗ್ಬೋದು ಅಂತ ನಾನು ತೊಗೊಳ್ ಮಾಡಿದ್ದೀನಿ ಆ್ಯಪ್ ನೇಮ್ಗಳನ್ನ ಕ್ಯಾಪಿಂಗ್ ಮಾಡ್ಕೊಳ್ಳೋಕ್ಕಾದ್ರಾಯಿತು ಇದರಲ್ಲಿ ಶೇರ್ ಕೂಡ ಮಾಡಬಹುದು ಅನ್ಸುತ್ತೆ ಓಪನ್ ಕೂಡ ಮಾಡ್ಬೋದು ಇಲ್ಲಿಂದ

ಸ್ನೇಹಿತರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ